ರೈತ ತಾಯಂದಿರಿಗೆ, ಎಲ್ಲ ರೈತ ಮುಖಂಡರಿಗೆ, ನಿವೃತ್ತ ಸೈನಿಕರಿಗೆ. ಸಾಕ್ ಸರ, ಮಾಧ್ಯಮದವ್ರು ಸಾಕ್ರಿ. ಎಸ್ ಸರ್, ಧನ್ಯವಾದಗಳು. ಸ್ವಲ್ಪ ನೀವೆಲ್ಲ ಹಿಂದಿನವ್ರೆಲ್ಲ ಕೊಡ್ರಿ ಸರ್, ಒಬ್ರು ಬಿಟ್ಟು ಎಲ್ಲ ಕೂತ್ಬಿಡ್ರಿ. ಪಯ್ಯ ಸರ್ ಸೂಪರ್, ಒಂದ್ ನಿಮಿಷ. ನಮ್ಮ ಗುರ್ಲಾಪುರ ವೇದಿಕೆ ಹತ್ತು ದಿನಗಳ ಕಾಲ ಒಂದೇ ಒಂದು ಸಣ್ಣ ಗದ್ದಲ ಆಗದ ರೀತಿಯೊಳಗ ಡಿಪಾರ್ಟ್ಮೆಂಟ್ ನವ್ರು ಎಲ್ಲಾ ಸಹಕಾರ ಕೊಟ್ಟು ರೈತಿಗೆ ಇವತ್ತು ಮುನ್ನೂರು ರೂಪಾಯಿ ಬೆಲೆ ಸಿಗಬೇಕಾದ್ರೆ ಎಲ್ಲರೂ ಕಾರಣೀಭೂತರದಾರ. ಎಲ್ಲಾ ರೈತ ಮುಖಂಡರು, ಮಾಧ್ಯಮದವರು. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಸಹಕಾರ ಕೊಡ್ತು ಅಂತಂದ್ರ ಪ್ರತಿಯೊಂದು ಅದನ್ನ ಹೇಳುವಂಗಿಲ್ಲ. ಹತ್ತು ದಿನಗಳ ಕಾಲ ನಮಗೆ ಸಂಪೂರ್ಣ ಸಹಕಾರ ನೀಡಿರ್ತಕ್ಕಂಥ ನಮ್ಮ ಜಿಲ್ಲೆ ಎಸ್ ಪಿ ಅವರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆ ಹೊಡೀರಿ. ಸರ್ ಬರ್ರಿ ಮಲ್ಲಪ್ಪಣ್ಣ, ಶಿವರಾಜ್ ದೇಶ್ಮುಖ್ ಅವರು.
ನಾನು ಸಡ್ ಇದ್ದ
ಇಲ್ಲ ಒಂದ್ ಐದು ನಿಮಿಷ.
ಸಡ್ ಹೊಡೆಯಂಗಿಲ್ಲ.
ಏ ಅಜ್ಜ ಸಾಕ್ ಸಾಕಿನ್ನ ಸಾಕ್, ಮತ್ ಸಾಯಂಕಾಲ ಬೇಕಲ್ಲ ಇರ್ಲಿ ಶಾಂತಿ. ಜತ್ತಿ ಬಾಬು ಅವ್ರು ಜರ ಶಾಂತ ಕುಣಿಸುತ್ತಾರೆ ಎಲ್ಲಾರು. ಇಲ್ಲಿ ಮುಖಂಡ್ರೆಲ್ಲ ಕೆಳಗ್ ಕೊಡ್ಲ
ಸರ್ಕಾರದಿಂದ ದೊಡ್ಡ ಪಂಡಿತ ಇರೋ ಮಂಗಿನ ಮಕ್ಕಳ ರೈತರ ಏನ್ ಮಾಡ್ಬೇಕನ್ನೋದು ಗೊತ್ತಿಲ್ಲ. ಈ- ಈಗ ಬಂಗಾರ ರೈತರಿಗೆ ಅದು ಬೇಕಾಗಿರ್ತೈತೆ. ಮಕ್ಕಳ ನಿಮ್ಗೆ ಆರಿಸಿ ಹೋಗಿ ರೊಕ್ಕ ಕಳ್ಸ್ಕೊಂಡ್ ಬಂಗಾರ ತಿಳಿಯಬರ್ಟಿ ಮಕ್ಕಳ
ಕೊಡ್ರಿ ಎಲ್ಲ, ಕೊಡ್ ಕೊಡ್ ಕೊಡ್.
ಸರಳ ಸರಳ ಬಂಗಾರ ದರ ಇಳಿಸ್ರಿ ಮಕ್ಕಳ ನಿಮ್ದು ನಿಮ್ಮನ್ನ ಬೀಳ್ತು ಯಾಕಂದ್ರೆ ಬಂಗಾರ ದರ ಇಳಿಸಲಿಲ್ಲ ಅಂದ್ರೆ ನಿಮ್ಮನ್ನ ಮಕ್ಕಳ ಬಿಡಂಗಿಲ್ಲ.
ಮಹೇಶ್ ಗೌಡ್ರ ಈ ಕಡೆ ಬರ್ರಿ, ಮಲ್ಲಿಕಾರ್ಜುನ ಮುಂದೆ ಬರ್ರಿ, ಮುಂದೆ ಬರ್ರಿ. ನೀವು ಕೊಡ್ರಿ, ನೀವು ಕೊಡ್ರಿ.
ಸಣ್ಣ ಹೊಡೆದು ಕೊಡ್ತೀರ ಕೆಡೆ ಬಿಡ್ತು ಮಕ್ಕಳ ನಿಮ್ಮನ್ನ.
ಇಲ್ಲಿ ಬರ್ರಿ ಚಿನ್ಗುಂಡಿ ಅವ್ರು ಸ್ವಲ್ಪ ಹಿಂದ್ ಸರ್, ಮಲ್ಲಿಕಾರ್ಜುನ ಅವ್ರು ತೋರಿ.
ಇವತ್ತ ಎಷ್ಟೋ ದರ ಇದ್ರು ನಾವು ಬೇಡ ಬೇಡ್ತು ಹಂಗ ವರ್ಷ ವರ್ಷ ಚಲನೆ ಮಾಡ್ದ ಇದ್ರ ಮಂಗಳ ಮಕ್ಕಳ ಕೊಡಾಕ ಏನಾಗತ್ತೆ ನಿಮ್ಗ? ಆ ಹಾಲ್ಗಿತ್ತಿ ಮಕ್ಕಳ ದರ ಏರಿದೈತೆ ಬಾಪುರ ದರ ದಿನ ಏರ್ತದ ಮಾಡ್ತಾರೆ.
ಏನು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಏನು ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ.
ಎಲ್ಲ ರೈತ ಲೀಡರ್ಗೂ ಕೂಡ, ರೈತ ಸಂಘದವರು ಕೂಡ ಶರಣಾರ್ಥಿ ಸಲ್ಲಿಸಿ,
ಇದು ಬೀದರ್ದಿಂದ ಚಾಮರಾಜನಗರ ಒಳಗೆ ಏನು ಬೆಳೆ ಎಲ್ಲಾ ಬೆಳೆಗಳನ್ನ ಬೆಳಿತಾರೋ ಎಲ್ಲಾ ಬೆಳೆಗಳಿಗೂ ಕೂಡ ಯೋಗ್ಯವಾದ ರೇಟನ್ನ ಸರ್ಕಾರ ಆ ಶ್ರಮಕ್ಕೆ ತಕ್ಕಂತೆ ಬೆಲೆ ಘೋಷಣೆ ಮಾಡ್ಬೇಕಾಗೈತಿ.
ಆತ್ಮೀಯರೇ, ಬಹಳ ಇವತ್ತಿನ ದಿವಸ ರೈತ ಕಂಗಾಲಾಗಿದ್ದಾನೆ. ಎಲ್ಲ
ಇವತ್ತು ಘೋಷಣೆ ಜೊತೆ ಕಂಡೀಷನ್ ಹಾಕತ್ತಾರ.
ಕಂಗಾಲಾಗಿರ್ತಕ್ಕಂಥವ್ರು ನಾವು ರೈತರು.
ಇವತ್ತ ತೊಗರಿ ಐದು ಕ್ವಿಂಟಲ್ ಖರೀದಿ ಮಾಡಬೇಕು, ಅದ ಶೇರ್ ಇರ್ಬೇಕು, ನೂರ ಎಂಟು ನಮೂನಿ ಇವತ್ತ ಕನ್ಫ್ಯೂಸ್ ಮಾಡ್ತಾರ.
ನಮ್ಮನ್ನ ಯಾರು ಇವತ್ತಿನ ದಿವಸ
ಈ ಕಂಡೀಷನ್ ಅವಶ್ಯಕತೆ ಇಲ್ಲ.
ಒಬ್ಬ ಮಂತ್ರಿ ಬಂದ ಸಾರಾಯಿ ಬಂದ ಅಂತ ಅಥವಾ ನಾವೆಲ್ಲ ಕುಡಿದೇವು ಅಂತ ಅಂತಂದ್ರ ತಪ್ಪು.
ಅದಕ್ಕಾಗಿ ನಾ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಎ ಪಿ ಎಂ ಸಿ ಹಣ ತೆಗೆದಿಡ್ಲಿ, ಕೇಂದ್ರ ಸರ್ಕಾರ ಕೂಡ ಹಣ ತೆಗೆದಿಟ್ಟಪ್ಪ ಅಂದ್ರ ಪ್ರತಿಯೊಂದು ರೈತರ ಸಂಕಷ್ಟಕ್ಕ ಎಲ್ಲಾ ಬೆಳೆಗಳಿಗೆ ಬಾಜಿಗಳಿಗೆ ಕೂಡ ಬೆಲೆ ಆಗ್ತೈತಿ.
ಯಾಕೆ ಅಂತ ಕೇಳಿದ್ರೆ ಎಲ್ಲರೂ ಕೂಡ
ರೈತರ ಸಂಪೂರ್ಣ ಸಾಲ ಮನ್ನಾ ಕೂಡ ಮಾಡ್ಬೇಕಾಗಿತ್ತು.
ಅಧಿಕಾರ ಬರೋ ತನಕ ಅಂತ ರೈತರ ಹೆಸರಿಗೆ ರೈತರ ಅಧಿಕಾರ ತಗೋತಾರ.
ಸಾಲ ವಸೂಲಾತಿ ಫೈನಾನ್ಸ್ ಕಿರುಕುಳ ಸಾಕಷ್ಟು ರೈತರ ಆತ್ಮಹತ್ಯೆ ಆಗತ್ತವ, ಅವು ಕೂಡ ನಿಲ್ಬೇಕು.
ನಾನು ರೈತನ ಮಗ ಅಂತ, ನಾನು ರೈತನ ಮಗಳು ಅಂತಾರ.
ಹಾಲಿಗೆ ಒಂದು ನೂರು ರೂಪಾಯಿ ಆ ದರ ಸಿಗ್ಬೇಕು ಅನ್ನುವಂಥದ್ದು. ಅದೇ ರೀತಿಯಾಗಿ ರೈತ ವಿರೋಧಿ ಕಾನೂನುಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿ ವಾಪಸ್ ಪಡಿತು ಅಂತೇಳಿ ಎರಡೂವರೆ ವರ್ಷ ಸುಳ್ಳು ಹೇಳ್ಯಾರ.
ರೈತರ ಹೆಸರು ಅಧಿಕಾರ ಪಡ್ಕೊತಾರೋ, ಅಧಿಕಾರ ಪಡ್ಕೊಂಡು ಹೊರಗೆ ಹೋಗ್ರು ಅಂತಂದ್ರೆ
ಇವತ್ತವರು ಚಳಿಗಾಲ ಅಧಿವೇಶನದಾಗ ಕಡ್ಡಾಯವಾಗಿ ರಾಜ್ಯದ ಮುಖ್ಯಮಂತ್ರಿ ಅವರು ರೈತ ವಿರೋಧಿ ಕಾನೂನುಗಳನ್ನ ವಾಪಸ್ ಪಡಿಲೇಬೇಕು, ಯಾವ ಕಾರಣಕ್ಕೂ ಬಿಡಂಗಿಲ್ಲ.
ಅವ್ರನ್ನ ಕೇಳ್ತಾವ, ಅವ್ರ ದಳವಾಯಿ ಕೇಳೋದು ಅವರಿಗೆಲ್ಲ ಅವ್ರದ್ದೇ ತೊಳ್ತಾವ. ಇಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಕಾಲ ರೈತರನ್ನ ರೈತರನ್ನ ಕಣ್ಣೀರು ಹೋಗ್ತಾವು.
ಹಗಲಿ ಹನ್ನೆರಡು ತಾಸು ಕರೆಂಟ್ ಕಡ್ಡಾಯವಾಗಿ ಕೊಡಲೇಬೇಕು. ಅಕ್ರಮ ಸಕ್ರಮ ಸ್ಕೀಮ್ ಅನ್ನ ಕಡ್ಡಾಯವಾಗಿ ಮುಂದುವರಿಸಬೇಕ.
ರೈತರ ಗೋಳವನ್ನು ಕೇಳಾವು.
ಹೀಗೆ ನಾಡಿನ ಮೂವತ್ತೊಂದು ಜಿಲ್ಲೆಗಳ ಜ್ವಲಂತ ಸಮಸ್ಯೆಗಳ ನೀರಾವರಿ ಯೋಜನೆ ಇರಬಹುದು, ಎಲ್ಲವನ್ನು ಗಂಭೀರವಾಗಿ ರಾಜ್ಯ ಸರ್ಕಾರ ಸಮಸ್ಯೆಯನ್ನ ಬಗೆಹರಿಸಬೇಕಂತೇಳಿ ಇವತ್ತ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ರೈತರ ಹತ್ರ ಬಂದ ತಕ್ಷಣ ಕಷ್ಟ ಸುಖಗಳ ಹತ್ತು ಸಾವಿರ ಎರಡ್ನೂರ ಇಪ್ಪತ್ನಾಲ್ಕು ಮಂತ್ರಿಯೊಳಗೆ ಯಾವ ಒಬ್ಬರಿಲ್ಲ ನಿಮ್ಮ ಮನಸ್ಸಲ್ಲಿ.
ಈಗ ರಾಜ್ಯದ ಮುಖ್ಯಮಂತ್ರಿ ಕೂಡ ಇಲ್ಲಿ ಬರಬೇಕು ಅನ್ನುವಂಥದ್ದು ಕೂಡ ಒತ್ತಾಯ ಮಾಡ್ತಾ ಇದೀವಿ.
ಯಾರು ಒಬ್ಬರೇ ರೈತರು. ಯಾಕಂತ ಕೇಳಿದ್ರೆ.